ಇಬ್ಬರ ನಡುವೆ ಜಗಳ ತಂದಿಟ್ಟು ಎಡವಟ್ಟು ಮಾಡಿಕೊಂಡ ಅಧಿಕಾರಿಗಳು. ಒಂದೇ ಜಾಗ, ದಾಖಲೆಗಳಲ್ಲಿ ಇಬ್ಬರ ಹೆಸರು ಪತ್ತೆ. ಒಂದೇ ಜಾಗಕ್ಕಾಗಿ ಬಡಿದಾಡುತ್ತಿರುವ ಇಬ್ಬರು ಮಾಲೀಕರು. ಒಂದೇ ಜಾಗದ ಇಬ್ಬರ ಮಾಲೀಕರಾದ ಬುರಾನ್ ಸಾಬ್ ಶೇಖ್ ಮತ್ತು ಆನಂದ್ ಉಮ್ರಾಣಿ ಇಬ್ಬರ ಒಂದೇ ಆಸ್ತಿಗಾಗಿ ನಡುವೆ ನಡೆದ ಜಗಳ. ಜಾಗ ನಮ್ದು ಎಂದು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಬುರಾನ್ ಸಾಬ್ ಶೇಖ್. ಹಾರುಗೇರಿಯಲ್ಲಿ ಗ್ರಾಮ ಪಂಚಾಯಿತಿ ಇದ್ದಾಗ ದಾಖಲೆ ತಪ್ಪಾದ ಕಾರಣ ಈ ಎಡವಟ್ಟು. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ ಹಾರುಗೇರಿ ಪುರಸಭೆ ಮುಖ್ಯಾಧಿಕಾರಿ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಡೆದ ಘಟನೆ. ಪುರಸಭೆ ಆಸ್ತಿ ನಂಬರ್ 4429ರಲ್ಲಿ ಇರುವ ಆಸ್ತಿಗಾಗಿ ಗೊಂದಲ ಉಂಟಾಗಿ ಇಬ್ಬರ ನಡುವೆ ಜಗಳ.
ಆರ್ಡರ್ ಕಾಪಿನೂ ಕೇಳಿದ್ರಿ. ಮೆಜರ್ಮೆಂಟು ಎಲ್ಲರ ಸಮಕ್ಷಮ ಓಪನ್ ಮಾಡಿದ್ದು.
ಈ ಜಗಳದಲ್ಲಿ ಯಾವುದೇ ಅಹಿತಕಾರಿ ಘಟನೆ ಸಂಭವಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ಸ್ಥಳದಲ್ಲಿ ಹಾರುಗೇರಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಜೊತೆಗೆ ಸ್ಥಳಕ್ಕೆ ಸಿಆರ್ಪಿಎಫ್ ತುಕಡಿ ನಿಯೋಜನೆ.
ಏನು ಯಾವುದು ಇದ್ರಾಗ ತುಡುಗ್ಲಿಂದ ಏನೂ ಮಾಡಿಲ್ಲ ನಾವು. ಅದ್ರಾಗ ನಾ ಬಂದಾಗಿಂದ ಪಾರ್ಶಿಯಲಿ ಪೂರಾ ಇಬ್ರು ಕಡೆ, ಒಬ್ರ ಕಡೆ ಒಬ್ರ ಕಡೆ ಒಟ್ಟಿಗೆ ಮಾಡಕ್ ಹೋಗಿಲ್ಲ. ನೀವು ಏನು ಕಾಗದ ಕೇಳಿರಿ ನಿಮಗೂ ಕೊಟ್ಟಿವಿ, ಅವ್ರು ಏನು ಕಾಗದ ಕೇಳ್ಯಾರ ಅವ್ರಿಗೂ ಕೊಟ್ಟಿದ್ವಿ.
ಜಾಗಕ್ಕೆ ಸಂಬಂಧಪಟ್ಟ ಎರಡು ಮಾಲೀಕರ ಜೊತೆಗೆ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಆಲಿಸಿದ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹಾಗೂ ಪೊಲೀಸ್ ಅಧಿಕಾರಿಗಳು.
ಈಗ ನೀವು ಇಬ್ರು ಕೋರ್ಟ್ನಲ್ಲಿ ಹೋಗಿರಿ, ಆದ್ರೆ ಇದಕ್ಕೆ ಸ್ಟೇ ಇಲ್ಲ ಅಂತ ನೀವು ಹೇಳ್ತೀರಿ. ಸ್ಟೇ ಇಲ್ಲ ಅಂತ ಮಾಲಕ ಕೇಳ್ರಿ, ಯಾವ್ದು ಜಾಗ ಅದ ನೀವು ತಗೊಂಡು ನಿಮ್ದು ನೀವು ವ್ಯವಹಾರ ಮಾಡಿ.
ಯಾವುದಕ್ಕೆ ಜಗ್ಗದ ಮಾಲೀಕ ಬುರಾನ್ ಸಾಬ್ ಶೇಖ್ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಕೊನೆಗೆ ಹಾರುಗೇರಿ ವೃತ್ತ CPI Ratan Kumar Jirgal, PSI Malappa Pujari, Athani PSI Girmalappa Uppar, crime PSI Shivanand Karjol, Kudachi PSI Preetham Naik ಜಾಗೆಯ ಎರಡು ಮಾಲೀಕರ ಮಧ್ಯೆ ಮಾತಿನ ಸಮಾಲೋಚನೆ ನಡೆಸಿ ಮಾಲೀಕರ ಮನವೊಲಿಸಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿರುವುದರಿಂದ ಇಬ್ಬರಲ್ಲಿ ಯಾರ ಪರವಾಗಿ ನ್ಯಾಯ ತೀರ್ಪು ಸಿಗುತ್ತದೆಯೋ ಅವರು ಆ ಜಾಗೆಯ ಮಾಲೀಕರು ಎಂದು ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ತಿಳಿ ಹೇಳಿದರು. ವರದಿ ಸಂಗಮೇಶ್ ಕಾಂಬ್ಳೆ, ಕ್ಯಾಮರಾ ಕಣ್ಣು, ರಾಯಬಾಗ್.
ಸರ್, ಏನು ವಿಷಯ ಅದ ಮುಂಜಾನೆಯಿಂದ ನಡೆದು?
ಮುಂಜಾನಿಂದ ಅತ್ತ ಅಲ್ರಿ, ಇದು ನಿನ್ನೆ ರಾತ್ರಿ ಹಿಡ್ದು ಸ್ಟಾರ್ಟ್ ಐತ್ರಿ. ರಾತ್ರಿ 1 ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಒಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು. ನಮ್ದು
ಇರ್ತಾರೆ. ನೀವು ಅಧಿಕಾರಿ ಇರ್ಬೇಕು ಇದಕ್ಕೆ. ಶಿಕ್ಷಕರು ನಮಗೆ ನಮ್ಮ ಜಾಗ ನಿಮ್ಮ ಜಾಗ ನಿಮ್ಮ ಜಾಗ ನಮ್ಮ ಜಾಗ ಬಡದಾಡಕತ್ತಾರಂದ್ರ ನಿಮ್ಮದಿಲ್ಲ ಜಾಗ ಇಲ್ಲ, ಒಂದು ಪೊಲೀಸ್ ಸ್ಟೇಷನ್ ಕಟ್ಟಕ್ ಜಾಗ ಇಲ್ಲ ನಿಮಗಿಲ್ಲ. ಇವ್ರ ನೀವು ಕೂಡಿ ಕಸಿಂದ ಪ್ರಶ್ನೆ ಮಾಡಿ ಕಸಿಂದ ಆ ಡಾಕ್ಯುಮೆಂಟ್ ಮಾಡಿ
ಡಾಕ್ಯುಮೆಂಟ್ಸ್ ಪರಿಶೀಲನೆ ಸರ್ವೆ ಮಾಡಿರಲ್ಲ, ಯಾರ್ದು ಆಸ್ತಿ ಬೇರೆ ಐತ್ರಿ, ಕಟ್ಟೋರ್ ಬೇರೆ ಅದಾವ ಸೈಜ್ ನೋಡ್ರಿ sir. Chief officer ADLR ಮಾಡಿಕೊಟ್ಟಿದ್ದ ನಕ್ಷೆ ನೋಡ್ಲಿ ಸರ, ಯಾರ್ದು ಆಸ್ತಿ ಎಲ್ಲಿ ಬರ್ತೈತೆ ಅಂತ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಲಿ, ತನಿಖೆ ಮಾಡಲಿ ಹೇಳಿ. ನಾವ ಖರೀದಿ ಮಾಡಿದ ಜಾಗ ಐತಿ ಸರ, ಮಾಲಕರು ಕೊಟ್ಟಾರು, ನಾವು ತಗೊಂಡಿದ್ವು, ನಮ್ಮ ಕಬ್ಜಾದಾಗ ಐತಿ.
ಅವ್ರಿಗೆ ನಾನು ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ.
ಜೋರ್ಲೆ ಸರ್.
ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರುವುದರಿಂದ ಇದು ಡೈಲಿ ತಿಂಗಳಕ್ಕೊಮ್ಮೆ, 15 ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ. ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ ಮಾಡ್ತಾ ಇದ್ದೀವಿ.